ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗಂಗೊಳ್ಳಿ ಗ್ರಾಮದ ಲೈಟ್ ಹೌಸ್ ನಿವಾಸಿ ನರಸಿಂಹ ಪೂಜಾರಿಯವರ ಮನೆಯಲ್ಲಿ ಬುಧವಾರ ಬೃಹತ್ ಗಾತ್ರದ ಹೆಬ್ಬಾವು ಪ್ರತ್ಯಕ್ಷವಾದ ಹಿನ್ನೆಲೆಯಲ್ಲಿ ಮನೆಯವರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರು. ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಅಧಿಕಾರಿ ಆನಂದ್ ಬಳೆಗಾರರವರ ನೇತೃತ್ವದಲ್ಲಿ ಸ್ಥಳೀಯ ಹುಡುಗರ ಸಹಕಾರದಿಂದ 16KG 11 ಅಡಿ ಉದ್ದದ ಹೆಬ್ಬಾವು ಸೆರೆ ಹಿಡಿದು ಸುರಕ್ಷಿತವಾಗಿ ರಕ್ಷಿಸಿ ಅರಣ್ಯಕ್ಕೆ ಬಿಡಲಾಯಿತು. ಯಾವುದೇ ಆಯುಧ ಬಳಸದೆ ಬರೀ ಕೈಯಲ್ಲಿ ಬೃಹತ್ ಗಾತ್ರದ ಹೆಬ್ಬಾವು ಹಿಡಿದಿದ್ದು ನೋಡಿದ ಸ್ಥಳೀಯರು ಅರಣ್ಯ ಅಧಿಕಾರಿಯ ಧೈರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಈಗ ಬನ್ನಿ, ಈಗ ಬನ್ನಿ.
ಇಲ್ಲಿದ್ರಲ್ಲ, ಎಲ್ಲಾದ್ರು ಇವ್ರು ಓಡ ಹತ್ತಿದ್ರಲ್ಲ.
ಮತ್ತೊಂದ್ಸಲ ಹೊಡ್ಕೊತಿಲ್ಲ, ಬನ್ನಿ.
ಹೆಬ್ಬಾವಲ್ಲ. ಅಲ್ಲ, ನೆಗಿ ಅಡ್ಡಿಲ್ಲ, ನೆಗಿಯ ನೆಗಿಯ.